ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಒಂದು Mahindra Bolero Pickup ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ರೀ, ಹಾಕಿದ್ರಿ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರ ಹದಿನಾಲ್ಕು ರೀ.
ಹದಿನಾಲ್ಕರ ಮಾಡಲಾ?
ಹ್ಞೂ ರೀ.
ಓನರು?
ಓನರು ಐದು ಓನರ್ ಆಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಪಾಸಿಂಗ್ ಎಲ್ಲ ಓಕೆ ಇದೆ. ಇವಾಗ ಒಂದು ತಿಂಗಳಾಯ್ತು ಮಾಡಿ.
ಹ್ಞೂ.
ಹ್ಞೂ.
ಲೋನ್ ಎಲ್ಲ ಇದೆನಾ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ರೀ.
ಲೋನ್ ಏನಿಲ್ಲ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗ್ ಒಂದು ಎರಡು ಲಕ್ಷ ಆಡಿದೆ.
ಎರಡು ಲಕ್ಷ ಹೊಡಿದ್ಯಾ?
ಒಂದು ಲಕ್ಷ ಎಂಬತ್ತು.
ಒಂದು ಲಕ್ಷ ಎಂಬತ್ತು ಸಾವಿರ ಹೊಡಿದ್ಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಓಕೆ, ಟೈರ್ಗಳು?
ಟೈರ್ ನಾಲ್ಕು ಸೀಲ್ ಟೈರ್ ಇದೆ. ಎರಡು ಫ್ರಂಟ್ ಹೊಸದಿದೆ.
ನಾಲ್ಕು ಸೀಲ್ ಟೈರ್ ಇದೆ. ಹಾಂ.
ಬ್ಯಾಕ್ ಎರಡು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹೌದಾ?
ಹಾಂ.
ಇದು ಒಳಗಡೆ ಏನಾದ್ರು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡ್ ಗಾಡಿಗೆ?
ಇಲ್ಲ, ಒಳಗಡೆ ಏನಿಲ್ಲ.
ಹತ್ರ ಏನು ಹಾಕ್ಸಿಲ್ಲ?
ಇಲ್ಲ.
ಗಾಡಿ ಹತ್ರ ಏನೇ ಪ್ರಾಬ್ಲಮ್ ಇಲ್ಲ ಇಂಜಿನಲ್ಲಿ?
ಇಲ್ಲ ಇಲ್ಲ, ಓಕೆ ಇದೆ ಎಲ್ಲ, ಗುಡ್ ಕಂಡೀಷನ್.
ಹೌದಾ?
ಇಂಜಿನ್ ಎಲ್ಲ, ಗೇರ್ ಬಾಕ್ಸ್ ಎಲ್ಲ ಓಕೆ, ಗುಡ್ ಕಂಡೀಷನ್.
ಇದು ಮ್ಯೂಸಿಕ್ ಪ್ಲೇಯರ್ ಏನು ಹಾಕ್ಸಿದ್ರ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಇಲ್ಲ ಅದರಲ್ಲಿ.
ಏನಿಲ್ವಾ?
ಇಲ್ಲ, ಮ್ಯೂಸಿಕ್ ಪ್ಲೇಯರ್.
ಇದು ಯಾವ one point three one point seven ಇದೆ?
ಅದು first one point Bolero Pickup ಅಂತೇಳಿ ಒನ್ ಪಾಯಿಂಟ್ ತ್ರೀ ಬರ್ತದೆ.
ಒನ್ ಪಾಯಿಂಟ್ ತ್ರೀ ಬರ್ತದಾ?
ಹಾಂ.
ಓಕೆ ಓಕೆ ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಲೊಕೇಶನ್ ಮುದ್ದೇಬಿಹಾಳ ತಾಲೂಕು, ಮಲತ್ವಾಡ.
ಮುದ್ದೇಬಿಹಾಳ ತಾಲೂಕು?
ಮಲತ್ವಾಡ.
ಮಲಪವಾಡದಾ?
ಹಾಂ.
ಇದು ರೇಟ್ ಎಷ್ಟು ಹೇಳ್ತಿದ್ದೀರಾ ಈ ಗಾಡಿಗೆ?
ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದೆ.
ನಾಲ್ಕು ಲಕ್ಷದ
ಎಂಬತ್ತು ಸಾವಿರ.
ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ನಾಲ್ಕು ಐವತ್ತರ ಬಂದರೆ ಕೊಟ್ಬಿಡೋದು.
ನಾಲ್ಕು ಐವತ್ತು ಫೈನಲ್?
ಹಾಂ, ಫೈನಲ್ ರೇಟ್.
ಮಾಡಲ್ ಎಷ್ಟಿದೆ?
ಹದಿನಾಲ್ಕು.
ಹದಿನಾಲ್ಕು ಮಾಡಲು, ನಾಲ್ಕು ಐವತ್ತು ಫೈನಲ್ ಅಲ್ವಾ?
ಹಾಂ, ನಾಲ್ಕು ಐದು ಫೈನಲ್.
ಹ್ಞೂ, ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಫಿಕ್ಸ್ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
Okay okay.
Thank you.
Thank you.